Vaishnavi ಚಾನಲ್ಗೆ ಸ್ವಾಗತ. ಇವತ್ತು panipuri, golgappa, masalepoori ಮಾಡಲಿಕ್ಕೆ ಗರ್ಗರಿಯಾಗಿ ಎಲ್ಲ ಪೂರಿಗಳನ್ನೂ ಉಬ್ಬಬೇಕು, ಉಬ್ಬಿರೋ ಅಂಥ ಪೂರಿಗಳನ್ನ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಈ ರೀತಿ ನೀವು ಮನೆಯಲ್ಲೇ ಪೂರಿ ಮಾಡ್ಕೋಬೇಕು ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ, ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನೀವು ಮಾಡೋ ಪೂರಿಗಳು ಚೆನ್ನಾಗಿ ಉಬ್ಬತ್ತೆ. ಸೊ ಇದಕ್ಕೆ ಮೂರೇ ಇಂಗ್ರೀಡಿಯೆಂಟ್ಸ್ ಸಾಕು: ರವೆ, ನೀರು ಹಾಗೆ ಮೈದಾ. ನಾನಿಲ್ಲಿ ಸೋಡಾ ಆಗಲಿ, ಸಾಲ್ಟ್ ಆಗಲಿ, ಆಯಿಲ್ ಆಗಲಿ ಏನೂ ಉಪಯೋಗಿಸ್ತಿಲ್ಲ ಕಲಸೋದಕ್ಕೆ. ಮೇಯ್ನ್ ರವೆ ಉಪ್ಪಿಟ್ಟು ರವೆ ತಗೋಬೇಕು, ಬಾಂಬೆ ರವೆ ಅಂತಾರಲ್ಲ, ದಪ್ಪ ರವೆ, ಅದನ್ನು ತಗೋಬೇಕು. ಸಣ್ಣ ರವೆಯಲ್ಲಿ ಮೆತ್ತಗಾಗೋಗುತ್ತೆ. ಸೊ ರವೆ ಎಷ್ಟು ತೊಗೊತೀರಾ ಅದರಲ್ಲಿ ಅರ್ಧದಷ್ಟು ನೀರು ತಗೊಳ್ಳಿ. ನಾನು ಅರ್ಧ ಕಪ್ ರವೆಗೆ 1/4 ಕಪ್ ನೀರು, 2 ಟೇಬಲ್ ಸ್ಪೂನಷ್ಟು ಮೈದಾ ತೊಗೊಂಡಿದ್ದೀನಿ. ಇದು ಮೇಯ್ನು. ನೀವು ಮೆಷರ್ಮೆಂಟ್ ಮಾತ್ರ ಪರ್ಫೆಕ್ಟಾಗಿರಬೇಕು. ಅರ್ಧ ಕಪ್ ರವೆಗೆ 1/4 ಕಪ್ ನೀರು, ಅದರಲ್ಲೂ ಅರ್ಧ 2 ಟೇಬಲ್ ಸ್ಪೂನ್ ಮೈದಾ. 1 ಕಪ್ ಇಲ್ಲಿ 225 ml measurement. So ಇದಕ್ಕೆ ಮಾತ್ರ ನೀರು ಬಿಸಿ ಮಾಡಿಕೊಂಡೇ ಹಾಕಬೇಕು. ಕುದಿಯೋ ನೀರಿನಲ್ಲಿ ಕಲಿಸ್ಕೋಬೇಕು. ಒಂದು ಕಡೆ ನೀರನ್ನ ಕಾಯಕ್ಕಿಟ್ಕೊಂಡು ರವೆ ಮತ್ತು ಮೈದಾನ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅಗಲವಾದ ಪ್ಯಾನ್ನಲ್ಲಿ ಅಥವಾ ಬೌಲ್ನಲ್ಲಿ ಈ ರೀತಿ ರವೆ ಮತ್ತು ಮೈದಾನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಕುದಿಯೋ ನೀರು ಚೆನ್ನಾಗಿ ಬಬಲ್ಸ್ ಬರೋ ಅಂತ ನೀರನ್ನ ಹಾಕಿ ಕಲಿಸ್ಕೊಳ್ಳಿ. ಇಷ್ಟು ಅರ್ಧ ಕಪ್ ರವೆಗೆ ಕರೆಕ್ಟ್ 1/4 ಕಪ್ ನೀರು ಬೇಕಾಗುತ್ತೆ. ಸೊ ಸ್ವಲ್ಪನೇ ಹಾಕ್ಕೊಂಡು ನೋಡಿ ಈ ರೀತಿ ಸ್ಪೂನ್ನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಕುದಿಯೋ ನೀರಿನಲ್ಲಿ ರವೆ ಅರಳುತ್ತೆ. ಫಾಸ್ಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಕರೆಕ್ಟಾಗಿ 1/4 ಕಪ್ ಬೇಕಾಗುತ್ತೆ. 1/4 ಕಪ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ಕೈನಲ್ಲಿ ನಾದ್ಕೊಳ್ಳಿ. ಜಸ್ಟ್ ಒಂದು 2 ನಿಮಿಷ ನಾದ್ಕೊಳ್ಳಿ ಸಾಕು. ಈ ರವೆ ಎಲ್ಲ ಸ್ವಲ್ಪ ಅರಳಿ ಸಾಫ್ಟ್ ಆಗುತ್ತೆ. ನೀವು ಸಣ್ಣ ರವೆಲಿ ಮಾಡಿದ್ರೆ ಒಂದು 5 ನಿಮಿಷ 10 ನಿಮಿಷನೂ ಕ್ರಿಸ್ಪಿ ಇರಲ್ಲ, ಬೇಗ ಮೆತ್ತಗಾಗ್ಬಿಡ್ತವೆ ಪೂರಿ. ಈ ಥರ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ದಪ್ಪ ರವೆಲಿ, ಬಾಂಬೆ ರವೆಲಿ ಈ ರೀತಿ ಪೂರಿಗಳನ್ನ ಮಾಡಿ ನೋಡಿ. ಇದು ಒಂದು 2 ನಿಮಿಷ ನಾದ್ಕೊಳ್ಳಿ ಸಾಕು. ತುಂಬ ಹೊತ್ತೇನು ನಾದೋದೇನು ಬೇಡ. ಒಂದು 2 ಮಿನಿಟ್ಸ್ ಈ ರೀತಿ ನಾದ್ಕೊಂಡು ಜಸ್ಟ್ ಒಂದು 15 to 20 minutes ಬಿಡಬೇಕು. ಸ್ವಲ್ಪ ಒದ್ದೆ ಬಟ್ಟೆನ ಈ ರೀತಿ ಮುಚ್ಚಿಬಿಟ್ಟು ಒಂದು 15ರಿಂದ 20 ನಿಮಿಷ ಬಿಡಿ. ಒಂದು 20 ನಿಮಿಷ ಆದಮೇಲೆ ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಇದನ್ನು ಮತ್ತೆ ಒಂದು 2 ನಿಮಿಷ ನಾದ್ಕೋಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ. ಅರಳುತ್ತಲ್ಲ, ಬಿಸಿ ನೀರು ಹಾಕಿದ್ಮೇಲೆ ರವೆ ಅರಳುತ್ತಲ್ಲ, ಸಾಫ್ಟಾಗುತ್ತೆ. ಜಸ್ಟ್ ಒಂದು 2 ನಿಮಿಷ ಈ ರೀತಿ ನಾದ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾದ್ಕೊಳ್ಳಿ. ಇದನ್ನು ಡಿವೈಡ್ ಮಾಡ್ಕೊಳ್ಳಿ. ಒಂದು 3 ಭಾಗದಾಗಿ ಡಿವೈಡ್ ಮಾಡಿಕೊಂಡು ಉಂಡೆಗಳನ್ನ ಮಾಡ್ಕೋಬೇಕು ಈ ರೀತಿ. ಈ ಸ್ಟೆಪ್ಸ್ ಎಲ್ಲ ನೀವು ಫಾಲೋ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಗರ್ಗರಿಯಾಗಿರುತ್ತೆ. ಒಂದು 20 ದಿನ ಇಟ್ಟರು ಅವು ಕ್ರಿಸ್ಪಿಯಾಗೇ ಇರುತ್ತೆ, ಮೆತ್ತಗಾಗಲ್ಲ. ನೋಡಿ ಈ ರೀತಿ ಫ್ಲ್ಯಾಟ್ ಮಾಡಿಕೊಂಡು ತೆಳುವಾಗಿ ಒತ್ಕೋಬೇಕು. ತುಂಬ ತೆಳುವು ಅಂತ ಅಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ತೆಳುವಾಗೆ ಒತ್ಕೋಬೇಕು. ನಾನು ಮಾಡಿರೋ ಕ್ವಾಂಟಿಟಿಲಿ ಅರ್ಧ ಕಪ್ ರವೆಲಿ ಸುಮಾರಾಗಿ ಒಂದು 40-45 ಪೂರಿ ಆಗ್ತವೆ. ಸೊ ಆ ಥರ ನೀವು ನೋಡಿಕೊಂಡು ಪೂರಿ ಲೆಕ್ಕಾಚಾರವಾಗಿ ನೋಡ್ಕೊಂಡಾರು ಒತ್ಕೋಬೋದು. ಇದನ್ನು ನಾನೊಂದು ಡಬ್ಬದ ಕ್ಯಾಪ್ನಲ್ಲಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಕಟರ್ ಸಿಗುತ್ತೆ, ಕಟರಲ್ಲಾದರೂ ಮಾಡ್ಕೋಬೋದು, ಇಲ್ಲ ಬಾಟಲ್ ಕ್ಯಾಪಲ್ಲಾದರೂ ಮಾಡ್ಕೋಬೋದು. ಇದು ಕರೆಕ್ಟಾಗಿ 5 ಸೆಂಟಿಮೀಟರ್ ಇದೆ, ಕರೆಕ್ಟ್ ಪೂರಿ ಅಷ್ಟೇ ಇರುತ್ತೆ. ಸೊ ನಾನು ನೋಡಿಕೊಂಡು ಕಟ್ ಮಾಡಿಕೊಂಡೆ. ಇದನ್ನು ನೋಡಿ ಒಂದು ಬಟರ್ ಪೇಪರ್ ಮೇಲೆ ಹಾಕೊತಾ ಇದ್ದೀನಿ. ಇದು ಡ್ರೈ ಆಗಬೇಕು, ಒಂದು 15 ಮಿನಿಟ್ಸ್ ಡ್ರೈ ಆಗಬೇಕಿದು. ಒತ್ತಿದ ತಕ್ಷಣ ನೀವು ಎಣ್ಣೆಗೆ ಹಾಕಿ ಕರೆದ್ರೆ ಉಬ್ಬದೇ ಇಲ್ಲ. ಸೊ ಒಂದು 10 ಮಿನಿಟ್ಸ್ ಡ್ರೈ ಆಗಲಿ. ಫ್ಯಾನ್ ಕೆಳಗಡೆ ಎಲ್ಲ ಹಾಕಕ್ಕೆ ಹೋಗ್ಬಿಡಿ, ಸುಮ್ಮನೆ ಹಾಗೆ ಬಿಟ್ಬಿಡಿ. ಉಳ್ದಿದ್ದೆಲ್ಲ ಪೂರೀಸ್ ಮಾಡೋ ಅಷ್ಟೊತ್ತಿಗೆ ಅಷ್ಟೇ ಟೈಮ್ ಹಿಡಿಯುತ್ತೆ. ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಒಂದು ಅರ್ಧ ಗಂಟೆನೇ ಬಿಡಬೇಕು, ಮೇಲ್ಗಡೆ ಲೇಯರ್ ಸ್ವಲ್ಪ ಡ್ರೈ ಆಗಬೇಕು. ನೋಡಿ, ಇದು ಫಸ್ಟ್ ಒತ್ತಿರೋ ಪ್ಲೇಟು, ಇದು ಸೆಕೆಂಡ್ದು, ಇದು ಥರ್ಡು. ನೀವು ನೆನ್ಪಿಟ್ಕೋಬೇಕು. ಫಸ್ಟ್ ಒತ್ತಿರ್ತೀರಲ್ಲ ಅದನ್ನು ಫಸ್ಟ್ ಕರ್ದಿಟ್ಕೊಳ್ಳಿ. ನೋಡಿ, ಈ ಮೇಲ್ಗಡೆ ಪೋರ್ಷನ್ ಮೇಲ್ಗಡೆನೇ ಇರಲಿ, ಕೆಳಗಡೆ ಪೋರ್ಷನ್ ಕೆಳಗಡೆನೇ ಇರಲಿ. ಎಣ್ಣೆಗೆ ಹಾಕುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಇದು ಅಷ್ಟೇ ಇಂಪಾರ್ಟೆಂಟ್ ಪಾಯಿಂಟು. ಫುಲ್ ಹೊಗೆ ಬರಂಗೆ ಕಾಯಿಸಿ ಸ್ವಲ್ಪ ಉರಿನ ಕಡಿಮೆ ಮಾಡಿಕೊಂಡು ಈ ರೀತಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ತೀರಾ ನೀವು ಮೀಡಿಯಮ್ ಉರಿನಲ್ಲಿ ಲೋ ಫ್ಲೇಮ್ನಲ್ಲಿ ಕರೆದ್ರೆ ಮಾತ್ರ ಉಬ್ಬದೇ ಇಲ್ಲ. ಹಾಕಿದ ತಕ್ಷಣ ಮೇಲ್ ಬಂದು ಈ ರೀತಿ ಉಬ್ಬಬೇಕು. ಸೊ ಅದು ತುಂಬ ಕಾದ್ಬಿಟ್ಟಿದ್ರೆ, ತುಂಬ ಹೊಗೆ ಬರಂಗೆ ಕಾಯ್ತಾ ಇದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಮತ್ತು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಬ್ಯಾಚಸ್ ಆಗಿ ಹಾಕೊಳ್ಳಿ. ನೋಡಿ, ಫಾಸ್ಟಾಗಿರಬೇಕು, ಫಾಸ್ಟಾಗಿ ಮಾಡಬೇಕು ಪೂರಿನ. ಇಬ್ಬರಿದ್ರೂ ಜಾಸ್ತಿ ಕ್ವಾಂಟಿಟಿ ಆದರೆ ಒಳ್ಳೇದೇನೆ. ಒಂದೊಂದೇ ಹಾಕೊಂತ ಈ ರೀತಿ ತಿರುಗಿಸ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕು. ನಾನು ಮಾಡಿರೋದ್ರಲ್ಲಿ ಒಂದು 4-5 ಹಾಳಾಗಿದೆ, ಸ್ವಲ್ಪ ಕೆಂಪಗಾಗಿದೆ. ಉಬ್ಬಿರೋದು ಮಾತ್ರ ಎಲ್ಲ ಉಬ್ಬಿದಾವೆ, ಯಾವುದು ಉಬ್ಬೇ ಇಲ್ಲ ಅನ್ನಂಗಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ. ಈ ಮೆಥಡಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಪೂರಿ ಚೆನ್ನಾಗಿದ್ರೆ panipuri ಕೂಡ ಟೇಸ್ಟಿಯಾಗಿರುತ್ತೆ. ಹೊರ್ಗಡೆ ಎಲ್ಲ ಅಷ್ಟು ಹೈಜೆನಿಕ್ ಆಗಿ ಮಾಡಲ್ಲ. ಮನೆಯಲ್ಲೇ ತುಂಬ ಸಿಂಪಲ್ ಆಗಿ ನೀವು ಸಂಡೇ ಟೈಮಲ್ಲೆಲ್ಲ ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಪದೇ ಪದೇ ಮಾಡ್ಕೊತೀರಾ. ತುಂಬ ಸಿಂಪಲ್. ಫಸ್ಟ್ ಈ ಸಣ್ಣ ಕ್ವಾಂಟಿಟಿಲೇ ಟ್ರೈ ಮಾಡಿ. ಒಂದು ಅರ್ಧ ಕಪ್ ರವೆಗೆ 1/4 ಕಪ್ ನೀರು, ಹಾಗೆ 2 ಟೇಬಲ್ ಸ್ಪೂನ್ ಮೈದಾ. ಇದು ಕರೆಕ್ಟಾಗಿದೆ ಕ್ವಾಂಟಿಟಿ. 4 ಪ್ಲೇಟ್ 5 ಪ್ಲೇಟ್ panipuri ಆಗುತ್ತೆ. ಈ ಕ್ವಾಂಟಿಟಿಲಿ ನೀವು ಮನೆಯಲ್ಲಿ ಟ್ರೈ ಮಾಡಿ. ಸೊ ಚೆನ್ನಾಗಿ ಬಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬೋದು. ನೋಡಿ, ನಾನು ಒಂದೊಂದನ್ನೇ ಹಾಕೊಂಡು ಫಾಸ್ಟಾಗಿ ಈ ರೀತಿ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಪೂರಿಗಳನ್ನ ಮಾಡಿಟ್ಕೊಂಡ್ಮೇಲೆ ನೀವು ಒಂದು 20 ನಿಮಿಷ ತಣ್ಣಗಾಕ್ಬಿಡಿ. ಒಂದು 20 ನಿಮಿಷ ಆದಮೇಲೆ ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಇಟ್ಟರೆ ನೀವು 15ರಿಂದ 20 ದಿನ ಆರಾಮಾಗಿ ಯೂಸ್ ಮಾಡ್ಬೋದು. ಹಿಂಗೆ ಕ್ರಿಸ್ಪಿಯಾಗಿರುತ್ತೆ, ಗಾಳಿಗೆ ಬಿಡಬಾರ್ದಷ್ಟೇ. ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕು ಅವಾಗ ಪಾನಿಪುರಿಗಳನ್ನ ಮಾಡ್ಕೋಬೋದು ನೀವು. ನೀವು ಕೂಡ ನಿಮ್ಮ ಮನೆಯಲ್ಲಿ ಗರ್ಗರಿಯಾದ ಪೂರಿಗಳನ್ನ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.